ಆಮೇಲೆ ಲೋಭ ಪ್ರವೃತ್ತಿ. ಪ್ರವೃತ್ತಿ ಅಂದ್ರೇನು? ಹೊಸ ಹೊಸ ಕೆಲಸದಲ್ಲಿ ತೊಡಗೋದು, ಹೊಸ ಹೊಸ ಕೆಲಸಗಳನ್ನು ಹುಡುಕಿಕೊಂಡು ಮಾಡ್ತಾ ಇರೋದು. ಇನ್ನೊಬ್ರು ನನ್ನನ್ನು ಬೈದ್ರು, ದುಃಖ ಆಯ್ತು. ಇನ್ನೊಬ್ರು ನನ್ನನ್ನು ಹೊಗಳಿದ್ರು, ಸುಖ ಆಯ್ತು. ನಿಜವಾಗಿ ಅವ್ರು ನನ್ನನ್ನು ಬೈದ್ರ, ಹೊಗಳಿದ್ರ? ಇಲ್ಲ. ಯಾಕೆ? ನನ್ನ ದೇಹನೇ ಅಲ್ಲ, ನನ್ನನ್ನು ನಾನು ತಪ್ಪಾಗಿ ದೇಹ ಅಂತ ಅನ್ಕೊಂಡ್ಬಿಟ್ಟಿದ್ದೇನೆ, ಆದ್ರಿಂದ ಕಷ್ಟಪಡ್ತಾ ಇದ್ದೀನಿ. ಇದು ಪ್ರಮಾದ. ಪ್ರಮಾದ ಅಂದ್ರೆ ತಪ್ಪು ತಿಳ್ಕೊಳ್ಳೋದು. ಪ್ರಮಾದ ಅಂತ ಹೇಳಿದ್ರೆ ಎಚ್ಚರಗೇಡಿತನ. ಎಚ್ಚರಗೇಡಿತನ ನಮ್ಗೆ ಗುರು ಹಿರಿಯರೆಲ್ಲರೂ ಹೇಳಿಕೊಟ್ಟಿದ್ದಾರೆ, ಯಾವಾಗ್ಲೂ ನಾಮಸ್ಮರಣೆ ಮಾಡ್ತಾ ಇರ್ಬೇಕು, ಆಗ ಜೀವನದಲ್ಲಿ ಶಾಂತಿ ಸಮಾಧಾನ ಸಿಗತ್ತೆ. ಮಾಡ್ತೇವ ನಾವು? ಮಾಡಲ್ಲ. ಯಾಕೆ ಮಾಡಲ್ಲ? ಮರ್ತೋಗುತ್ತೆ, ಮತ್ತೆ ಮತ್ತೆ ಮರ್ತು ಹೋಗುತ್ತೆ. ಯಾಕೆ ಮರ್ತು ಹೋಗುತ್ತೆ? ಎಚ್ಚರಗೇಡಿತನ, ಪ್ರಮಾದ. ಪ್ರಮಾದ. ಈ ಪ್ರಮಾದ ಯಾವ ಗುಣಕ್ಕೆ ಸೇರಿದ್ದು? ಎರಡು ಗುಣಗಳನ್ನು ಒಂದು ಗುಣ ದಬ್ಬಿ ಹಾಕಿ ಅದು ತಾನು ಮೇಲೆ ಬರುತ್ತೆ. ಇದಕ್ಕೆ ಉದಾಹರಣೆ ಏನು? ಒಂದು ಉದಾಹರಣೆ ಹೇಳ್ತೇನೆ. ಪ್ರತಿ ರಾತ್ರಿ ಮಲಗಬೇಕಾದ್ರೆ ನೀವು ಬೇರೆ ಬೇರೆ ವಿಚಾರಗಳು ಬರ್ತಿರುತ್ತವೆ. ಆ ವಿಚಾರ ಬರೋ ತನಕ ನಿದ್ದೆ ಬರುತ್ತಾ? ಇಲ್ಲ. ಅಷ್ಟೇ ಅಲ್ಲ, ಇನ್ನು ಕೆಲವರಿಗೆ ಅನ್ನಿಸ್ತಾ ಇರುತ್ತೆ, ಈಗ ಬಹಳ ಶಾಂತವಾದ ಸಮಯ, ಈ ಸಮಯವನ್ನು ನಾವು ಧ್ಯಾನದಲ್ಲಿ ತೊಡಗಿಸ್ಬೇಕು, ಸದ್ಗ್ರಂಥಗಳ ಅಧ್ಯಯನದಲ್ಲಿ ತೊಡಗಿಸ್ಬೇಕು ಅಂತನೂ ಅನ್ನಿಸ್ತಾ ಇರುತ್ತೆ. ಆದ್ರೆ ನಿದ್ದೆ ಅನ್ನೋದು ಈ ಎರಡನ್ನೂ ಸೋಲಿಸಿ ತಾನು ಇಂಪಾರ್ಟೆಂಟ್ ಆಗುತ್ತೆ, ಮಲ್ಕೊಂಡ್ಬಿಡ್ತೀರ. ಹೌದಾ? ಹೌದು. ಪುಸ್ತಕನೂ ಬಿದ್ದೋಯ್ತು,
ಈಗೆಲ್ಲ ಮೊಬೈಲ್ ಇಂಪಾರ್ಟೆಂಟ್ ಮಾತ್ರ.
ಹ ಮೊಬೈಲು ಮರ್ತೋಗುತ್ತೆ. ಯಾವಾಗ ನಿದ್ದೆ ನಿದ್ದೆ ತೀವ್ರವಾಗಿ ಬರುತ್ತೋ ಮೊಬೈಲ್ ಕೂಡ ಬಿಟ್ಟು ಹೋಗುತ್ತೆ, ಹಾ ಕೆಳಗ್ ಬಿದ್ದೋಗುತ್ತೆ. ಇದು ಏನು, ಎರಡು ಗುಣಗಳನ್ನು ದಬ್ಬಿ ಹಾಕಿ ಒಂದು ಗುಣ ಇಂಪಾರ್ಟೆಂಟ್ ಪಡೆಯುತ್ತೆ. ಪ್ರತಿದಿನ ಬೆಳಗ್ಗೆ ಪ್ರತಿದಿನ ಬೆಳಗ್ಗೆ ನಿಮ್ಗೆ ಅನ್ಸಲ್ಲ ಪೂಜೆ ಮಾಡ್ಬೇಕು, ಜಪ ಧ್ಯಾನ ಮಾಡ್ಬೇಕು ಅಂತ ಅನ್ಸಲ್ಲ. ಇನ್ನೇನೋ ಕೆಲಸ ಕಾರ್ಯ ಮಾಡೋಣ, ಯಾರತ್ರಾದ್ರೂ ಮೊಬೈಲಲ್ಲಿ ಮಾತನಾಡೋಣ, ಇನ್ನೇನೋ ಅನ್ನಿಸ್ತಿರುತ್ತೆ. ಆದ್ರೆ ನೀವೇನ್ ಮಾಡ್ತೀರಾ? ಇಲ್ಲ, ಗುರುಗಳು ಹೇಳಿದ್ದಾರೆ ಈ ಶಾಂತವಾದ ಸಮಯದಲ್ಲಿ ನಾವು ಧ್ಯಾನ, ಪ್ರಾರ್ಥನೆ, ಪೂಜೆ ಮಾಡ್ಬೇಕು, ಆಗ ಅಷ್ಟೇ ನಾವು ಉದ್ಧಾರ ಆಗ್ತೇವೆ ಅಂತ ನಾವು will power ಉಪಯೋಗಿಸಿ ಪೂಜೆಯಲ್ಲಿ ಕುಳಿತುಕೊಳ್ತೇವೆ. ಹೌದಲ್ವಾ?